ವಾ ಶೆಟ್ಟಿ ಅಣ್ಣ, ಹೊಸ ಅವತಾರ.
ಈಗ ಫ್ಯಾಷನ್ ಮೇಲೆ ಸಖತ್ ಆಫರ್ ಸಿಗುವಾಗ ಅವತಾರ ಬದಲಾಗಿ ಆಗುತ್ತೆ.
ಇಂಡಿಯಾದ ಫುಲ್ ಪೈಸಾ ವಸೂಲ್ ಸೇಲ್ ಆಗಸ್ಟ್ ಹದಿನೈದರಿಂದ ಹತ್ತೊಂಬತ್ತು. Fashion under four ninety nine rupees ಬೇಕಾ?
ಸ್ಮಾರ್ಟ್ ಬಜಾರ್ಗೆ ಬನ್ನಿ.
ಸ್ಮಾರ್ಟ್ ಬಜಾರ್ಗೆ ಬನ್ನಿ. ನೀವೇ ಹೇಳ್ತಿದ್ರಲ್ಲ ಚಾಪೆ ಇದ್ದಷ್ಟೇ ಕಾಲು ಚಾಚು ಅಂತ.
ಈಗ ಬೆಡ್ಶೀಟ್ ಮೇಲೆ ಎಷ್ಟು ಆಫರ್ ಇದೆ ಅಂದ್ರೆ ಬೇಕಾದಷ್ಟು ತಗೊಳ್ಳಿ.
ಇಂಡಿಯಾದ ಫುಲ್ ಪೈಸಾ ವಸೂಲ್ ಸೇಲ್ ಆಗಸ್ಟ್ ಹದಿನೈದರಿಂದ ಹತ್ತೊಂಬತ್ತು.
ಹ್ಮ್
ಬೆಡ್ಶೀಟ್ ಮೇಲೆ buy any one get any two free offer ಬೇಕಾ?
ಸ್ಮಾರ್ಟ್ ಬಜಾರ್ಗೆ ಬನ್ನಿ.
ಸ್ಮಾರ್ಟ್ ಬಜಾರ್ಗೆ ಬನ್ನಿ.
ಸ್ನಾಕ್ಸ್ ನಲ್ಲಿ ಏನ್ ತಿನ್ನಲಿ, ಇದು ಪ್ರತಿದಿನದ ಕಿರಿಕಿರಿ.
ಶೆಟ್ಟಿ ಅಣ್ಣ, ಕಿರಿಕಿರಿ ಬಿಡಿ, ತಗೊಳ್ಳಿ ಮೆಚ್ಚಿನ ಬಿಸ್ಕೆಟ್.
ಹಾ,
ಇಂಡಿಯಾದ ಫುಲ್ ಪೈಸಾ ವಸೂಲ್ ಸೇಲ್ ಆಗಸ್ಟ್ ಹದಿನೈದರಿಂದ ಹತ್ತೊಂಬತ್ತು. ಬಿಸ್ಕೆಟ್ಸ್ ಮೇಲೆ buy any two get any one free offer ಬೇಕಾ?
ಸ್ಮಾರ್ಟ್ ಬಜಾರ್ಗೆ ಬನ್ನಿ.
ಸ್ಮಾರ್ಟ್ ಬಜಾರ್ಗೆ ಬನ್ನಿ.
ಮಮ್ಮಿ, ಸ್ಮಾರ್ಟ್ ಬಜಾರ್ನಿಂದ ಎಲ್ಲ ಲೇಟೆಸ್ಟ್ ಫ್ಯಾಷನ್ ತಗೊಳ್ತೀನಿ ಅಂಡರ್ ಫೋರ್ ನೈಂಟಿ nine.
ನಾನು Buy two get one free ಅಲ್ಲಿ ಬಿಸ್ಕೆಟ್ಸ್ ತಗೊಳ್ತೀನಿ.
ನಾನು ಫೋರ್ ಟ್ರಿಪಲ್ ನೈನ್ ನಲ್ಲಿ ತ್ರೀ ಸೆಟ್ ಟ್ರಾಲಿ ಬ್ಯಾಗ್ ತಗೊಳ್ತೀನಿ.
ನಾನು ರೈಸ್ ಅಂಡ್ ಆಯಿಲ್ ಕಾಂಬೋ ತಗೊಳ್ತೀನಿ, ಯಾವುದೂ ಬಿಟ್ಟು ಹೋಗ್ಬಾರ್ದು.
ಸರಿ ಮೇಡಮ್ ಸರ್, ನಾವು ಸಹ ಫುಲ್ ತಯಾರ್ ಪರಿವಾರದೊಂದಿಗೆ.
ಶೆಟ್ಟಿ ಅಣ್ಣ, ಹ್ಮ್ ಹೋಗೋಣ.
ಈಗ ಪೂರ್ತಿ ಇಂಡಿಯಾ ಮಾಡುತ್ತೆ ಸೇವಿಂಗ್ಸ್ ಸ್ಮಾರ್ಟ್ ಬಜಾರ್ನ ಫುಲ್ ಪೈಸಾ ವಸೂಲ್ ಸೇಲ್ನಲ್ಲಿ ಆಗಸ್ಟ್ ಹದಿನೈದರಿಂದ ಹತ್ತೊಂಬತ್ತು.
ಸ್ಮಾರ್ಟ್ ಬಜಾರ್ಗೆ ಬನ್ನಿ.
ಸ್ಮಾರ್ಟ್ ಬಜಾರ್ಗೆ ಬನ್ನಿ.
ನಾ ಹೇಳಕ್ಕಾಗಲ್ಲ, ಕೇವಲ ಬಿಸಿಬೇಳೆ ಅಲ್ಲ, ಈಗ ತ್ರೀ ಬರ್ನರ್ ಗ್ಯಾಸ್ ಸ್ಟವ್ ನಲ್ಲಿ ಎಲ್ಲವೂ ಬೇಯುತ್ತೆ.
ಏನ್ ಬಿಸಿಬೇಳೆ ಬೇಯಿಸ್ತಿದ್ದೀರಾ? ವಾ,
ಇಂಡಿಯಾದ ಫುಲ್ ಪೈಸಾ ವಸೂಲ್ ಸೇಲ್ ಆಗಸ್ಟ್ ಹದಿನೈದರಿಂದ ಹತ್ತೊಂಬತ್ತು. Three burner glass top gas stove ಕೇವಲ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಕ್ಕೆ ಬೇಕಾ?
ಸ್ಮಾರ್ಟ್ ಬಜಾರ್ಗೆ ಬನ್ನಿ.
ಸ್ಮಾರ್ಟ್ ಬಜಾರ್ಗೆ ಬನ್ನಿ. ಶೆಟ್ಟಿ ಅಣ್ಣ, ಈವಾಗೆಲ್ಲ ಬಟ್ಟೆ ಪಳಪಳ ಹೊಳಿತಿದೆ.
ಮೇಡಮ್ ಸರ್, ಅಸಲಿ ಹೊಳಪಿನ ರಹಸ್ಯ ಸ್ಮಾರ್ಟ್ ಬಜಾರ್.
ಆ
ಇಂಡಿಯಾದ ಫುಲ್ ಪೈಸಾ ವಸೂಲ್ ಸೇಲ್ ಆಗಸ್ಟ್ ಹದಿನೈದರಿಂದ ಹತ್ತೊಂಬತ್ತು. ಡಿಟರ್ಜೆಂಟ್ಸ್ ಮೇಲೆ ಥರ್ಟಿ ತ್ರೀ ಪರ್ಸೆಂಟ್ ರಿಯಾಯಿತಿ ಬೇಕಾ?
ಸ್ಮಾರ್ಟ್ ಬಜಾರ್ಗೆ ಬನ್ನಿ.
ಸ್ಮಾರ್ಟ್ ಬಜಾರ್ಗೆ ಬನ್ನಿ. ಶೆಟ್ಟಿ ಅಣ್ಣ, ಇವತ್ತು ತುಂಬಾನೇ ಮುಗುಳ್ನಗ್ತಾ ಇದ್ದೀರಿ.
ಈಗ ಟೂತ್ ಪೇಸ್ಟ್ ಮತ್ತು ಸೋಪ್ ಮೇಲೆ ಬೊಂಬಾಟ್ ಆಫರ್ ಸಿಗ್ತಾ ಇದೆ, ಸೊ ಸ್ಮೈಲ್.
ಇಂಡಿಯಾದ ಫುಲ್ ಪೈಸಾ ವಸೂಲ್ ಸೇಲ್ ಆಗಸ್ಟ್ ಹದಿನೈದರಿಂದ ಹತ್ತೊಂಬತ್ತು. ಟೂತ್ ಪೇಸ್ಟ್ ಮತ್ತು ಸೋಪ್ ಮೇಲೆ ಕನಿಷ್ಠ ಥರ್ಟಿ ತ್ರೀ ಪರ್ಸೆಂಟ್ ರಿಯಾಯಿತಿ ಬೇಕಾ?
ಸ್ಮಾರ್ಟ್ ಬಜಾರ್ಗೆ ಬನ್ನಿ.